ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆ, ಮಿಂಚಿನ ಸಂಚಾರ ಕಾರ್ಯಕ್ರಮ ಅಥವಾ ಶಾಲಾ ಸಂದರ್ಶನ ಸಪ್ತಾಹ ಕಾರ್ಯಕ್ರಮವನ್ನು ನಾವೇನು ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಇಲಾಖೆಯ ಮೇಲುಸ್ತುವಾರಿ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಯಾವ್ಯಾವ ಅಂಶಗಳನ್ನು ಅವರು ಪರಿಶೀಲನೆ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಮುಖ್ಯ ಶಿಕ್ಷಕರಿಗೆ ಅಥವಾ ಶಿಕ್ಷಕರಿಗೆ ಶಾಲೆಗಳಲ್ಲಿ ಸ್ವಲ್ಪ ಸ್ಥೂಲವಾದಂಥ ಒಂದು ಪರಿಚಯ ಇತ್ತು ಅಂತ ಹೇಳಿದ್ರೆ, ಅವರು ಈ ಒಂದು ಸಂದರ್ಶನ ಸಮಯದಲ್ಲಿ ಆ, ಆ, ಒಂದು ಏನು ಮಾಹಿತಿಗಳನ್ನ ಇಟ್ಕೋಬೇಕಾಗುತ್ತೆ ಅಂತ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನೊಂದು ಫಾರ್ಮ್ಯಾಟ್ ಅನ್ನ ಡಿಸ್ಪ್ಲೇ ಮಾಡಿದ್ದೀನಿ. ಇಲ್ಲಿ ಸಂದರ್ಶನ ಸಂದರ್ಶನ ಅಧಿಕಾರಿಗಳ ಹೆಸರು ಮತ್ತು ವಿಳಾಸ ಅಂತಿದೆ, ಸಂದರ್ಶಿಸಿದ ಶಾಲೆ ಹೆಸರು ಮತ್ತು ವಿಳಾಸ, ಆ, ಸಂದರ್ಶನ ದಿನಾಂಕ ಮತ್ತು ಸಮಯ, ಶಾಲಾ ಡೈಸ್ ಸಂಖ್ಯೆ. ಡೈಸ್ ಸಂಖ್ಯೆನ ನೀವು ಆಲ್ಮೋಸ್ಟ್ ಬೋರ್ಡ್ ಮೇಲೆ ಬರೆದು ಬಿಟ್ಟಿರ್ತೀರಾ, ಗೊತ್ತಾಗುತ್ತೆ ಅದು. ಮಾಧ್ಯಮ ಯಾವುದು ಅಂತ ಗೊತ್ತಿರುತ್ತೆ. ಸಿ ಮುಖ್ಯ ಶಿಕ್ಷಕರ ಹೆಸರು ಮತ್ತು ಮೊಬೈಲ್ ನಂಬರ್. ಇಲ್ಲಿ ಯಾರು ಅವತ್ತು ನೀವು ವರ್ಕಿಂಗ್ ಇರ್ತೀರಾ ಅದನ್ನ ಹೆಸರು ಮತ್ತು ಮೊಬೈಲ್ ನಂಬರನ್ನ ಕೊಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಶಾಲಾ ಆಡಳಿತಾತ್ಮಕ ಚಟುವಟಿಕೆಗಳ ಪ್ರಗತಿಯನ್ನ, ನಿರ್ವಹಣೆಯನ್ನ ಹೇಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೋಡುವಂಥದ್ದು ಒಂದಿಷ್ಟು ಕಾಲಮ್ಸ್ಗಳಿದೆ. ವಿದ್ಯಾರ್ಥಿಗಳ ದಾಖಲಾತಿ ಮತ್ತು ಹಾಜರಾತಿ ವಿವರಗಳು ಏನೇನು ಅಂತ, ದಾಖಲಾತಿ ಮತ್ತು ಹಾಜರಾತಿ, ಗೈರು ಹಾಜರಿ, ದೀರ್ಘ ಗೈರು ಹಾಜರಿ, ಕಳೆದ ಸಾಲಿಗೆ ಹೋಲಿಸಿದಾಗ ದಾಖಲಾತಿ ಪ್ರಗತಿ, ಪ್ರಸ್ತುತ ವರ್ಷ ಮತ್ತು ಹಿಂದಿನ ವರ್ಷ ದಾಖಲಾತಿಯ ಶೇಕಡಾ ಪ್ರಗತಿಯನ್ನು ನಮೂದಿಸಬೇಕು, ಉತ್ತಮ, ಸಾಧಾರಣ ಮತ್ತು ಉತ್ತಮ ಅಂತ. ಹುದ್ದೆಗಳ ವಿವರ, ಮಂಜೂರಾದ ಹುದ್ದೆಗಳು, ಕರ್ತವ್ಯ ನಿರ್ವಹಿಸುತ್ತಿರುವ ಹುದ್ದೆಗಳು, ಖಾಲಿ ಹುದ್ದೆಗಳು, ಅತಿಥಿ ಶಿಕ್ಷಕರ ನೇಮಕಾತಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಬೇಸಿಕ್ ಇನ್ಫಾರ್ಮೇಶನ್. ಫಸ್ಟ್ ನೀವೇನೊಂದು ಇನ್ಫಾರ್ಮೇಶನ್ ಕೊಡ್ತೀರಿ ಅದು ವರ್ಷ ಪೂರ್ವ ಅದು ಕ್ಯಾರಿ ಆಗೋದ್ರಿಂದ ಒಂದರಿಂದ ಹತ್ತನೇ ತರಗತಿವರೆಗೆ ದಾಖಲಾತಿ ಕಾಲಮ್ಗಳಿದೆ, ನೀವು ಇದು ಕೊಡ್ತೀರಾ, ಇದು ಮ್ಯಾಂಡೇಟರಿ, ರೈಟ್. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಆಂದೋಲನ ಪ್ರಗತಿ ಏನಾಯಿತು ಈ ಒಂದು ಈ ವರ್ಷದಲ್ಲಿ ದಾಖಲಾತಿ ಆಂದೋಲನ? ಯಾಕಂದ್ರೆ ತಾವುಗಳು ದಾಖಲಾತಿ ಆಂದೋಲನ ಪ್ರಾರಂಭ ಮಾಡಿರ್ತೀರಿ ಈಗ ಆಲ್ರೆಡಿ. ಮನೆ ಮನೆಗೆ ಮಕ್ಕಳನ್ನ ಭೇಟಿ ಮಾಡಿಸುವಂಥದ್ದು ಅಥವಾ ಪ್ರಭಾತ್ ಫೇರಿ ಮಾಡುವಂಥದ್ದು, ಶಾಲೆ ಬಿಟ್ಟ ಮಕ್ಕಳನ್ನ ಮನೆಗೆ ಕರ್ಕೊಂಬರುವಂಥದ್ದು, ವಾಪಸ್ಸು ಮನೇಲಿರ್ತಕ್ಕಂಥ ಮಕ್ಕಳನ್ನ ಶಾಲೆಗೆ ವಾಪಸ್ ಕರ್ಕೊಂಬರುವಂಥದ್ದು, ಸೊ ಇದೆಲ್ಲ ತಾವುಗಳು ಮಾಡಿರ್ತೀರಾ. ಈ ಸಂದರ್ಭದಲ್ಲಿ ಇದು ಏನಾಗಿದೆ ಅನ್ನೋದನ್ನ ಒಂದೆರಡು ಲೈನು ತಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ತರಗತಿ ಮತ್ತು ಶಿಕ್ಷಕರ ವೇಳಾಪಟ್ಟಿ ಬಗ್ಗೆ ಮತ್ತು ಶಾಲಾ ಶೈಕ್ಷಣಿಕ ಕ್ರಿಯಾ ಯೋಜನೆ ತಯಾರಿಕೆ ಮತ್ತು ಅನುಪಾಲನೆ ಬಗ್ಗೆ ದಯವಿಟ್ಟು ನೋಡಿ, ನಾನು ಹೇಳ್ತೀನಿ. ಬಹಳಷ್ಟು ಶಾಲೆಗಳಲ್ಲಿ ಏನಾಗುತ್ತೆ, ಒಮ್ಮೊಮ್ಮೆ ಏ ನಾವು ಹೋದ ವರ್ಷ ಮಾಡಿದ್ದೆ ಈ ವರ್ಷ ಅಂತ ಹೇಳಿ ಒಂದಷ್ಟು ನೀವೇನ್ ಮಾಡಿರ್ತೀರಾ ಅದನ್ನೇ ನೀವು ಕಾಪಿ ಪೇಸ್ಟ್ ಮಾಡಿರ್ತೀರಾ. ದಯವಿಟ್ಟು ಆ ಥರ ಮಾಡ್ಕೊಳಕ್ ಹೋಗಬೇಡಿ. ಲಾಸ್ಟ್ ಇಯರ್ದು ನೀವು ಇಟ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ, ಬಟ್ ಈ ವರ್ಷಕ್ಕೆ ಒಂದಿಷ್ಟು ಏನೇನು ಚೇಂಜಸ್ ಆಗಿರುತ್ತೆ ಅದನ್ನ ಸ್ವಲ್ಪ ತಾವು ದಯವಿಟ್ಟು ಎಲ್ಲ ಗಮನ ಕೊಡಬೇಕು. ಮತ್ತು ಏನು ಇದಕ್ಕೆ ಆಕ್ಚುಲಿ ಮಾಡಕ್ಕೆ ಏನು ಸಾಧ್ಯತೆ ಇದೆ ಅದನ್ನ ನೀವು ಮಾಡ್ಕೋಬೇಕು. ಏನಂದ್ರೆ ಇಲ್ಲ ಇಲಾಖೆ ಕೊಟ್ಟಿದ್ದಾರೆ ಇದೆಲ್ಲ ಮಾಡಬೇಕು ಅಂತ ನೀವು ಹಾಕೊಳ್ಳೋದಕ್ಕಿಂತ ಆಕ್ಚುಲಿ ವರ್ಕಿಂಗ್ ನೀವು ಏನ್ ಮಾಡಕ್ ಸಾಧ್ಯತೆ ಇದೆ, ವೇಳಾಪಟ್ಟಿ. ಈಗ ವೇಳಾಪಟ್ಟಿ ನೀವೇನ್ ಮಾಡಿರ್ತೀರಾ, ಆರು ಜನ ಅಥವಾ ಏಳು ಜನ ಟೀಚರ್ಸ್ ಈಗ ಲೆಕ್ಕ ಹಾಕಿ ಮಾಡಿರ್ತೀರಾ, ಬರ್ತಾರೆ ಅಥವಾ ಅತಿಥಿ ಶಿಕ್ಷಕರು ತಗೊಂತೀವಿ ಅಂತ. ಹಂಗೆ ಮಾಡಬೇಡಿ. ದಯವಿಟ್ಟು ಯಾರು ಪ್ರೆಸೆಂಟ್ ಇದ್ದೀರಿ ಅದಕ್ಕೆ ತಕ್ಕನಾಗಿ ಒಂದು ವೇಳಾಪಟ್ಟಿಯನ್ನ ರೂಪಿಸ್ಕೊಂಡು ನೀವು ಈ ವೇಳಾಪಟ್ಟಿಯನ್ನ ರಚನೆ ಮಾಡ್ಕೊಂಡ್ರೆ ತುಂಬಾ ಅದು ಒಂದು ರಿಲೆವೆಂಟ್ ಆಗಿರುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. Okay, S D M C ಮತ್ತು ಪೋಷಕರ ಅಥವಾ ತಾಯಂದಿರ ಸಭೆ ಮಾಡೋದ್ರ ಬಗ್ಗೆ ಏನು ಕಾರ್ಯಕ್ರಮ, ಏನು ಒಂದು ಒಂದು ಕ್ರಮ ವಹಿಸಿದ್ದೀರಿ ಅನ್ನೋದು. ಶಾಲಾ ಪರಿಸರ ಕುರಿತು ಅಭಿಪ್ರಾಯ. ಈಗ ನೋಡಿ, ಐದನೇ ತಾರೀಕು ಪರಿಸರ ಇದನ್ನ ಮಾಡುವಂಥದ್ದಿದೆ, ವಿಶ್ವ ಪರಿಸರ ದಿನಾಚರಣೆ. ಈ ಒಂದು ಸಂದರ್ಭದಲ್ಲಿ ಇದಕ್ಕೆ ನೀವು ಏನಾದರೂ ಒಂದು ಏನಾದರೂ ಒಂದು ಆಕ್ಷನ್ ತಗೊಂಡಿದ್ದೀರಾ, ಅಥವಾ ಶಾಲಾ ಸುತ್ತಮುತ್ತಲ ಪರಿಸರ ಹೇಗೆ ಇಟ್ಕೊಂಡಿದ್ದೀರಾ, ಸ್ವಚ್ಛವಾಗಿ ಇದೆಯಾ ಇಲ್ವೇ, ಶುಚಿತ್ವ ಹೇಗಿದೆ, ಸೊ ಇದೆಲ್ಲ ಕೌಂಟ್ ಆಗುತ್ತೆ. ಸೊ ಇದನ್ನು ಕೂಡ ನೀವು ಅಪ್ಡೇಟ್ ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾನು ಇಲ್ಲಿ ನೋಡ್ಬೋದು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ್ ಸಾಲಿನ ಪ್ರೋತ್ಸಾಹದಾಯಕ ಯೋಜನೆಗಳ ಅನುಷ್ಠಾನ ಏನೇನಿದೆ, ಸಮವಸ್ತ್ರ ಎಷ್ಟಿತ್ತು, ಎಷ್ಟು ಕೊಟ್ಟಿದ್ದೀರಿ, ಪಠ್ಯಪುಸ್ತಕ ಗುರಿ ಎಷ್ಟಿತ್ತು, ಶೂ ಸಾಕ್ಸ್ ಗುರಿ ಎಷ್ಟಿತ್ತು, ಸಾಧನೆ ಎಷ್ಟಾಗಿದೆ, ಸೊ ಇದೆಲ್ಲ ನೀವು ಸ್ವಲ್ಪ ಅಪ್ಡೇಟ್ ಮಾಡ್ಕೋಬೇಕು. ದಯವಿಟ್ಟು ಯಾರೇ ಯಾವುದೇ ಕಾರಣಕ್ಕೂ ಪುಸ್ತಕಗಳನ್ನು ನೀವು ಅದನ್ನ ಏನಪ್ಪಾ ಅಷ್ಟು ಹಾಗೆ ಇಟ್ಕೊಳ್ಳೋದು ಅಂದ್ರೆ ಹುಡುಗರು ಕೆಲವೇನಾಗುತ್ತೆ ಅಂದ್ರೆ ಆಮೇಲೆ ಕೊಡೋಣ ಅನ್ನುವಂಥದ್ದು, ಅಥವಾ ಹುಡುಗರು ಬಂದಿಲ್ಲ ಅನ್ನೋ ಕಾರಣಕ್ಕೆ ನೀವು ಅದನ್ನ ಬಹಳಷ್ಟು ದಿನಗಳ ಕಾಲ ಇಟ್ಕೊಳ್ಳೋಕೆ ಆಗೋದಿಲ್ಲ. ಆದಷ್ಟು ಬೇಗನೆ ವಿದ್ಯಾರ್ಥಿಗಳನ್ನ ಕರೆಸಿ ಅವುಗಳನ್ನು ವಿಲೆ ಮಾಡೋ ನಿಟ್ಟಿನಲ್ಲಿ ತಾವುಗಳು ಆ ಕ್ರಮ ವಹಿಸಬೇಕಾಗತ್ತೆ. ಸೊ ಇದು ಒಂದು ತಾವು ನೋಡ್ಕೋಬಹುದು. ಅಕ್ಷರ ದಾಸೋಹ ಕಾರ್ಯಕ್ರಮದಲ್ಲಿ ಅಡುಗೆ ಕೋಣೆ ಸ್ವಚ್ಛತೆ ಮತ್ತೆ ನೋಡಿ ದಾಸ್ತಾನು ಕೊಠಡಿ ಏನಾಗುತ್ತೆ, ಬಹಳ ದಿನಗಳ ಕಾಲ ಶಾಲೆಗಳಲ್ಲಿ ಈಗ ಏನಪ್ಪಾ ಆ ಮಳೆಗಾಲ ಎಲ್ಲ ಬೇಳೆ ಗಿಳೆ ಎಲ್ಲ ಒಂಥರ ಮುಗ್ಸ್ ಬಂದಂಗೆ ಆಗಿರುತ್ತೆ. ಸೊ ನೀವು ಅದನ್ನೆಲ್ಲ ಸ್ವಲ್ಪ ಒಣಗಿಸ್ಬಿಟ್ಟು ನೀಟಾಗಿ ಅದನ್ನ ಸ್ವಚ್ಛತೆಯಿಂದ ಮಾ ಅವ್ರಿಗೆ ಅಡಿಗೆಯವ್ರಿಗೆಲ್ಲ ಹೇಳ್ಕೊಂಡು ಅದನ್ನೆಲ್ಲ ನೀಟಾಗಿ ಮಾಡುವಂಥದ್ದು. ಅಗೇನ್ ಮತ್ತೆ ಅದನ್ನೆಲ್ಲ ಸ್ವಚ್ಛತೆಯಿಂದ ನಿರ್ವಹಣೆ ಮಾಡುವಂಥದ್ದನ್ನು ನೀವು ನೋಡ್ಬೇಕಾಗತ್ತೆ. ಹಾಲಿನ ಪುಡಿ ಇರುತ್ತೆ, ಅದ್ರ ಡೇಟ್ಗಳೆಲ್ಲ ನೋಡ್ಕೋಬೇಕಾಗತ್ತೆ. ಅಕ್ಕಿ ಅದು ಏನು ಹುಳಗಳ ಬಿದ್ದಿದೆಯಾ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಸೊ ಇದೆಲ್ಲ ನಾನು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ನೀವು ಆಲ್ರೆಡಿ ಮಾಡಿರ್ತೀರಿ. ಏನಂದ್ರೆ ಒಂದು ಸ್ವಲ್ಪ ಒಂದು ಗ್ಲಾನ್ಸ್ ಅಷ್ಟೇ. ಓಕೆ, ಶಾಲಾ ಆಸ್ತಿ ನಿರ್ವಹಣೆ ಕುರಿತು ಏನಾಗಿದೆ ಅಂತಕ್ಕಂಥದ್ದು ಇದು ಇಲ್ಲಿ ಒಂದು ಕಾಲಮನ್ನು ನೀವು ನೋಡ್ಬೋದು. ಇದಕ್ಕೂ ಕೂಡ ಒಂದು ಮಾಹಿತಿಯನ್ನು ಕೊಡಬೇಕು. ಶೈಕ್ಷಣಿಕ ಅಭಿವೃದ್ಧಿ ಚಟುವಟಿಕೆಗಳು ಏನಾಗಿದ್ದಾವೆ ಅನ್ನೋದನ್ನು ನಾವು ಪರಿಶೀಲನೆ ಮಾಡುವಾಗ ಶೈಕ್ಷಣಿಕ ಚಟುವಟಿಕೆಗಳ ಪ್ರಗತಿ ಪರಿಶೀಲನೆ ತರಗತಿವಾರು ಅವಲೋಕಿಸಿ ದಾಖಲು ಮಾಡಬೇಕಾಗುತ್ತೆ. ನಾವು ಏನಂದ್ರೆ ನಲಿಕಲಿ ಫಸ್ಟ್ ಒನ್ ಟು ಥರ್ಡ್ ನಲಿಕಲಿ ನೋಡ್ ನೋಡೋದು, ನಾಲ್ಕನೇ ತರಗತಿ ಐದು ಆರು ಏಳು ಎಂಟು ಹತ್ತನೇ ತರಗತಿವರೆಗೂ ಮಕ್ಕಳ ಕಲಿಕಾ ಪ್ರಗತಿಯನ್ನು ಕುರಿತು ಅದೇನು ಸಾಧಾರಣವಾಗಿ ಕಲ್ತಿದಾರಾ ಅಥವಾ ಉತ್ತಮವಾಗಿ ಕಲ್ತಿದಾರಾ, ಸೊ ಅದನ್ನು ಸ್ವಲ್ಪ ನಾವು ಈ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಪೀಠೋಪಕರಣಗಳು ಲಭ್ಯತೆ ಏನಿದೆ ಸ್ಟೇಟಸ್ ಅನ್ನುವಂಥದ್ದು. Then ಶೈಕ್ಷಣಿಕ ಪೂರಕ ಸಾಮಗ್ರಿಗಳ ಕುರಿತು ಏನಪ್ಪಾ ಹನ್ನೊಂದನೇ ಕಾಲಮಲ್ಲಿ ನಲಿಕಲಿ ಸಾಮಗ್ರಿಗಳ ಜೋಡಣೆ ಮತ್ತು ತರಗತಿ ನಿರ್ವಹಣೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನೋಡ್ಕೋಬೇಕು. ಯಾಕಂದ್ರೆ ಮಳೆ ಬಂದು ಎಲ್ಲ ತೋದೋಗಿದ್ರೆ ಕಷ್ಟ ಆಗುತ್ತೆ, ಅದನ್ನೆಲ್ಲ ನಿರ್ವಹಣೆ ಹೇಗಾಗಿದೆ ಏನಾಗಿದೆ. ನಿಜವಾಗ್ಲೂ ನಮ್ಮ ಶಿಕ್ಷಕರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದನ್ನು ಸ್ವಲ್ಪ ತಾವುಗಳು ಅಪ್ಡೇಟ್ ಮಾಡಿ ಇದನ್ನು ಮಾಹಿತಿ ಕೊಡಬೇಕಾಗತ್ತೆ. ಇನ್ನು ಗ್ರಂಥಾಲಯ ನಿರ್ವಹಣೆ, ಮಕ್ಕಳನ್ನ ಕರೆದ್ಬಿಟ್ಟು ನೀವು ಅಲ್ಲಿ ಏನು ಜವಾಬ್ದಾರಿ ಕೊಟ್ಟಿರ್ತೀರ ಅವ್ರನ್ನೆಲ್ಲ ಪುಸ್ತಕಗಳನ್ನು ಒಂದ್ಸರಿ ತೆಗೆದು ಎಲ್ಲ ಧೂಳುಗಳು ಕೊಡಿಸಿ ನೀಟಾಗಿ ಅದನ್ನ ಮ್ಯಾನೇಜ್ ಮಾಡಿರುವಂಥದ್ದು. ಪ್ರಯೋಗಾಲಯ, then ವಾಚನಾಲಯ, ಈ ಕಲಿಕಾ ಕೇಂದ್ರ, ಕಂಪ್ಯೂಟರ್ಸ್ಗಳ ಏನಿದೆ ಅದನ್ನು ಸ್ವಲ್ಪ ನೋಡ್ಕೋಬೇಕು. ಶೈಕ್ಷಣಿಕ ಬಲವರ್ಧನೆಗಾಗಿ ರೂಪಿಸಿದ ಶಾಲಾ ವಿಶೇಷ ಕಾರ್ಯಕ್ರಮಗಳು, ಇನೋವೇಟಿವ್ ಪ್ರೋಗ್ರಾಮ್ಸ್ ಏನಿದೆ.
ಇದೆಲ್ಲ ಒಂದು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಶೈಕ್ಷಣಿಕ ಸಾಧನೆಗಳು ಏನಾದರೂ ಇದ್ದರೆ ಅದನ್ನು ತಿಳಿಸ್ಬೇಕಾಗತ್ತೆ. ಶೈಕ್ಷಣಿಕ ಗುಣಮಟ್ಟ, ಫಲಿತಾಂಶ ಸುಧಾರಣೆಗೆ ಕೈಗೊಂಡು ಏನು ಕಾರ್ಯಕ್ರಮ ಕೈಗೊಂಡಿದ್ದೀರಿ ಹೊಸದಾಗಿ ಅನ್ನುವಂಥದ್ದು, ಅದು ಮಾಹಿತಿಯನ್ನು ನೀಡಬೇಕು. ಶಾಲಾಭಿವೃದ್ಧಿ ಕಾರ್ಯಕ್ರಮಗಳೇನಿದೆ, ಶಾಲಾ ಮೂಲಭೂತ ಸೌಕರ್ಯಗಳ ಲಭ್ಯತೆ, ಶೌಚಾಲಯ, ಗಂಡು ಮಕ್ಕಳ ಶೌ ಹೆಣ್ಣು ಮಕ್ಕಳ ಶೌಚಾಲಯ ಸ್ವಚ್ಛತೆ ಉತ್ತಮ, ಸಾಧಾರಣ ಅಂತ. ಇಲ್ಲಿ ಏನಂದ್ರೆ ಶೌಚಾಲಯ ಪ್ರಾಬ್ಲಮ್ ಇತ್ತು, ಅದು ಶೌಚಾಲಯ ಇದೆ, ಅದಕ್ಕೆ ನೀರು ಫೆಸಿಲಿಟಿ ಇದೆ ಅಲ್ವಾ, ಅಥವಾ ಶೌಚಾಲಯ ಇರ್ತವೆ ಅದಕ್ಕೆ ಲಾಕುಗಳು ಇರೋದಿಲ್ಲ. ಸೊ ಅದನ್ನೆಲ್ಲ ಕರೆಸಿ ಇನಿಷಿಯಲ್ ಸ್ಟೇಜಲ್ಲಿ ಸ್ವಲ್ಪ ತಾವು ಗಮನ ಹರಿಸಿ ವರ್ಕೌಟ್ ಮಾಡಿದ್ರೆ ನಿಮ್ಮದು ಇಲ್ಲಿ ಉತ್ತಮ ಅನ್ನುವಂಥ ಕಾಲಮಲ್ಲಿ ಟಿಕ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ನಿರ್ವಹಣೆ ಇಲ್ಲ ಅಂದ್ರೆ ನಿರ್ವಹಣೆ ಇಲ್ಲ ಅಂತ ರಿಪೋರ್ಟ್ ಆಗುತ್ತೆ. ಸ್ವಲ್ಪ ಇದನ್ನ ನೀವು ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಕುಡಿಯೋ ನೀರಿನ ಲಭ್ಯತೆ, ಆಟದ ಮೈದಾನ. ಯಾಕೆ ನಾನು ಈ ಶೌಚಾಲಯ, ಕುಡಿಯೋ ನೀರು, ಆಟದ ಮೈದಾನ ಇದ್ರ ಬಗ್ಗೆ ನಾನು ಸ್ವಲ್ಪ ಇದು ಮಾಡ್ತಿದ್ದೀನಿ ಅಂದ್ರೆ, ಈಗ ಕೋವಿಡ್ ಸ್ಟಾರ್ಟ್ ಆಗಿದೆ. ಕೋವಿಡ್ ಸ್ಟಾರ್ಟ್ ಆಗಿರೋದ್ರಿಂದ ಇಡೀ ರಾಜ್ಯದಲ್ಲಿ ಅದಕ್ಕೆ ತನ್ನದೇ ಆದಂಥ ಒಂದು ನಾವು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಬೇಕಾಗಿರೋದ್ರಿಂದ ಸೊ ಇದೆಲ್ಲ ಬಹಳ ಹೈಜಿನ್ ಹೈಜಿನ್ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಶಾಲಾ ಕೈತೋಟ ಅಥವಾ ಸಸ್ಯ ಶ್ಯಾಮಲ ಅಂತ, ಇದು ಕೈತೋಟ ಅನುಷ್ಠಾನ ಮಾಡಿದಾರಾ ಇಲ್ವಾ, ಏನಾಗಿದೆ ಅನ್ನುವಂಥದ್ದು. ಕಟ್ಟಡ ನಿರ್ವಹಣೆ ಹೇಗಿದೆ, ಸುಣ್ಣ ಬಣ್ಣ ಹೊಡೆದಿರುವಂಥದ್ದು ಅಥವಾ ನೀಟಾಗಿದೆಯಾ ಅಲ್ವಾ. ಕೆಲವರೆಲ್ಲ ಎಸ್ ಡಿ ಎಂ ಸಿ ಅವ್ರ ಸಹಕಾರ ತಗೊಂಡು ಸ್ಕೂಲ್ಗಳಿಗೆಲ್ಲ ಹೊಸದಾಗಿ ಬಣ್ಣ ಹೊಡೆಸಿರೋದನ್ನ ನಾವು ನೋಡಿದ್ದೀವಿ, ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಶಾಲಾ ಕಟ್ಟಡ ಕಾಮಗಾರಿ ನಿರ್ವ ನಿರ್ವಹಣೆ, ನನ್ನ ಶಾಲೆ ನನ್ನ ಜವಾಬ್ದಾರಿ ಕಾರ್ಯಕ್ರಮ ಅನುಷ್ಠಾನ ಈಗಾಗಲೇ ಕೆಲವು ಶಾಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಉತ್ತಮವಾಗಿರುವಂಥ ಒಂದು ಕಾರ್ಯಕ್ರಮ. ಇದನ್ನ ಏನಾಗಿದೆ ಅನ್ನುವಂಥದ್ದು ಒಟ್ಟು ಇಪ್ಪತ್ತೈದು ಆ ಪಾಯಿಂಟ್ಸ್ಗಳಿಗೆ ಇಪ್ಪತ್ತೈದು ಇದೆ. ಏನಪ್ಪಾ ನೀವು ಆ, ಹತ್ತಕ್ಕಿಂತ ಹೆಚ್ಚು ಸಾಧಾರಣವಿದ್ದಲ್ಲಿ ಸದರಿ ಶಾಲೆ ಸಾಧಾರಣ ಶಾಲೆ ಎಂದು ಪರಿಗಣಿಸಬೇಕು ಅಂತ. ಇದು ಸಾಧಾರಣ ಉತ್ತಮ ಅಂತ ಏನಿದಾವಲ್ಲ, ಆ ಇದು ಸಾಧಾರಣ ಅನ್ನುವಂಥದ್ದು ಹತ್ತಕ್ಕಿಂತ ಜಾಸ್ತಿ ಬಂದರೆ ಅದು ಸಾಧಾರಣ ಅಂತ ಪಾಯಿಂಟನ್ನು ಕೊಡಬೇಕು ಅನ್ನೋಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಪ್ರಗತಿಯನ್ನು ಹೇಗೆ ದಾಖಲಿಸಬೇಕು ಅಂತ. ಒಟ್ಟಾರೆ ಶಾಲೆಯ ಕುರಿತು ಅಭಿಪ್ರಾಯ. ಸೊ ಇದನ್ನ ಭೇಟಿ ನೀಡತಕ್ಕಂಥ ಅಧಿಕಾರಿಗಳು ಇದನ್ನ ವರದಿ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಮುಖ್ಯ ಗುರುಗಳು ಅಥವಾ ಶಾಲಾ ಶಿಕ್ಷಕರು ಇದನ್ನ ಇಮಿಡಿಯೇಟ್ ಆಗಿ ನೀವು ಕ್ರಮ ವಹಿಸಿ ಅಪ್ಡೇಟ್ ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. So thank you.